ಹೋರಾಟಗಾರರು ಏನು ಕನ್ನಡ ಫಲಕವನ್ನ 60% ಅಳವಡಿಸ್ಬೇಕು ಅಂತ ಹೇಳಿ ಸುಮಾರು ದಿವಸ ಟೈಮ್ ಕೊಟ್ಟಿದ್ರು ಕರ್ನಾಟಕದಲ್ಲಿರೋ ನೆಲೆಸಿರುವ, ಬೆಂಗಳೂರಲ್ಲಿ ನೆಲೆಸಿರುವ ಎಲ್ಲ ಉದ್ಯಮಿಗಳಿಗೆ.
ಹೌದು
ಆದ್ರೆ ಅವ್ರು ಅದನ್ನ ಸೀರಿಯಸ್ ಆಗಿ ತಗೊಂಡಿಲ್ಲ.
ಹೌದು.
ಆದ್ರಿಂದ ಹೋರಾಟಗಾರರು ನಿನ್ನೆ ಒಂದಷ್ಟು ಪ್ರತಿಭಟನೆ, ಅದ್ರಲ್ಲಿ ಸ್ವಲ್ಪ ವೈಲೆನ್ಸ್ ಆಗಿರ್ಬೋದು. ಆದ್ರೆ ಈಗ ಸರ್ಕಾರ ಈಗ ಎಲ್ಲಾ ಹೋರಾಟಗಾರರನ್ನ ಜೈಲಿಗೆ ಕಳ್ಸಿದೆ, ಮುಖ್ಯವಾಗಿ ನಾರಾಯಣ್ ಗೌಡ್ರನ್ನ. ಈಗ ಕನ್ನಡದ ಒಂದು ಅಸ್ಮಿತೆ ಅಂತಿರುವ ಈಗ ಕಸಾಪ ಏನ್ ಹೇಳುತ್ತೆ ಸರ್?
ಮೊಟ್ಟ ಮೊದಲನೇದಾಗಿ ಇವರು ಮುನ್ಸೂಚನೆಯನ್ನ ಕೊಟ್ಟಿದ್ರು.
ಹಾ ಹೌದು.
ಆಮೇಲೆ ಸಾಮಾಜಿಕ ಜಾಲತಾಣದಿಂದನೂ ಸಹಿತ ಹೇಳ್ತಾನೆ ಇದ್ರು. ಪ್ರತಿದಿನವೂ ಸಹಿತ ಅನೇಕರು ಕರ್ನಾಟಕ ರಕ್ಷಣಾ ವೇದಿಕೆಯವರು, ಆಮೇಲೆ ಕಾರ್ಯಕರ್ತರು, ಹೋರಾಟಗಾರರು ಎಲ್ಲರೂ ಸಹಿತ ಕರ್ನಾಟಕದಲ್ಲಿರ್ಬೇಕಾದ್ರೆ ನಮ್ಮ ಸ್ಥಳೀಯವಾಗಿರ್ತಕ್ಕಂಥ ಸಂಸ್ಕೃತಿಯನ್ನ, ಸ್ಥಳೀಯವಾಗಿರ್ತಕ್ಕಂಥ ಭಾಷೆಯನ್ನ ಗೌರವಿಸಿ.
ಹಾ ಹ್ಮ್
ಜೊತೆಗೆ ಎಲ್ಲಕ್ಕಿಂತ ಬಹಳ ಮುಖ್ಯವಾಗಿ ಏನಂದ್ರೆ ಕಾನೂನಿದೆ ಅಂತಕ್ಕಂಥದ್ದು.
ಹ್ಮ್
BBMP ಅವರು ಬಹಳ ಸ್ಪಷ್ಟವಾಗಿ ಕಾನೂನು ಮಾಡಿದ್ದಾರೆ, 60% ಇರಬೇಕು ಅನ್ನುವಂಥದ್ದು.
ಹ್ಮ್
ಜೊತೆಗೆ ಸಮಗ್ರ ಕನ್ನಡ ಭಾಷಾ ಅಭಿವೃದ್ಧಿ ಕಾನೂನಾಗಿದೆ, ಅದರಲ್ಲೂ ಸಹಿತ ಅಲ್ಲಿ 50% ಅಂತ ಹೇಳಿದ್ದಾರೆ.
ಹ್ಮ್
ಅದನ್ನ ಇನ್ನೂ ಅದು ಜಾರಿ ಆಗಿಲ್ಲ. ಜಾರಿ ಆಗೋದಕ್ಕೆ ಅಂದ್ರೆ ರಾಜ್ಯಪಾಲರ ಅನುಮೋದನೆ ಆಗಿದೆ. ಆದರೆ ಸರ್ಕಾರ ಒಂದು ಆಡಳಿತಾತ್ಮಕವಾಗಿರ್ತಕ್ಕಂಥ ಆದೇಶವನ್ನು ಮಾಡಿ ಯಾವತ್ತಿಂದ ಜಾರಿಗೆ ಆಗತ್ತೆ ಅನ್ನುವಂಥದ್ದು.
ಹ್ಮ್
ಅಂದ್ರೆ ಅದರ ಸಾರಾಂಶ ಏನು ಅಂದರೆ, ಹೊಸ ಕಾನೂನಿನಲ್ಲಿಯೂ ಸಹಿತ ಸ್ಪಷ್ಟವಾಗಿದೆ, ಪ್ರಾಧಾನ್ಯತೆಯನ್ನ ಕೊಡಬೇಕು ಕನ್ನಡ ಭಾಷೆಗೆ, ಅದರಲ್ಲೂ ಸಹಿತ ನಾಮಫಲಕ ಇಡುವುದರಲ್ಲಿ ಅನ್ನುವಂಥದ್ದು.
ಹಾ ಹಾ ಹ್ಮ್
ಇಷ್ಟೆಲ್ಲ. ಆಮೇಲೆ ಇದು ಈ ಕಾನೂನು ಇದೆಯಲ್ಲ, ಇದನ್ನು ಉಲ್ಲಂಘನೆ ಮಾಡಿದರೆ ಅದಕ್ಕೆ ಶಿಕ್ಷೆ ಅಂದ್ರೆ ಶಿಕ್ಷೆ ಸಹಿತ ಅಲ್ಲಿ ಹೇಳಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇವರು ಬಹಳ ದಿನಗಳಿಂದ ಹೇಳಿದ್ದಾರೆ, ನೀವು ಕನ್ನಡ ನಾಮಫಲಕವನ್ನು ಹಾಕಿ, ನೀವು ಹಾಕಲಿಲ್ಲ ಅಂದ್ರೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ.
ಹ್ಮ್ ಹ್ಮ್
ಇದನ್ನ ಎಲ್ಲೋ ಒಂದು ಕಡೆ ನಿರ್ಲಕ್ಷ್ಯ ಮಾಡಿರೋದು ಬಹಳ ಸ್ಪಷ್ಟವಾಗಿ ಕಾಣುತ್ತೆ.
ಹೌದು.
ಹಾಗಾಗಿ ಎರಡನೇದಾಗಿ ಇವರು ಹೇಳಿ, ಪದೇ ಪದೇ ಹೇಳಿ, ಕಾನೂನನ್ನ ನೀವು ಪಾಲನೆ ಮಾಡಿ, ಕಾನೂನಿಗೆ ಗೌರವ ಕೊಡಿ ಅಂತ ಹೇಳೋದ್ರಲ್ಲಿ ಏನ್ ತಪ್ಪಿದೆ?
ಈ ಕೆಲಸವನ್ನ ಸರ್ಕಾರನೇ ಮಾಡ್ಬೇಕಾಗಿತ್ತು, ಖುದ್ದು ಬಿಬಿಎಂಪಿ ಅಧಿಕಾರಿಗಳು ಮಾಡ್ಬೇಕಾಗಿತ್ತು.
ಅದು
ಅಧಿಕಾರಿಗಳು ಮಾಡಿಲ್ಲ, ಅವ್ರಿಗೆ ಶಿಕ್ಷೆ ಇಲ್ಲ.
ಖಂಡಿತವಾಗಿಯೂ ಹೌದು, ಖಂಡಿತವಾಗಿಯೂ ಸರ್ಕಾರ ಮಾಡಬೇಕಾಯ್ತು. ಜೊತೆಗೆ ನಾನು ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು 7 ಕೋಟಿ ಕನ್ನಡಿಗರ ಧ್ವನಿಯಾಗಿ ನಾನು ಸರ್ಕಾರಕ್ಕೆ ಪದೇ ಪದೇ ಕಾಗದವನ್ನು ಬರೀತಾ ಇದ್ದೇನೆ. ಕನ್ನಡ ಸಂಸ್ಕೃತಿಯ ಮಂತ್ರಿಗಳಿಗೆ ನಾನು ಕಾಗದ ಬರೆದಿದ್ದೀನಿ. ಒಂದು ಈಗ ಸಮಗ್ರ ಕನ್ನಡ ಅಭಿವೃದ್ಧಿ ಕಾನೂನೇನಿದೆ ಅದನ್ನ ನಾವು ಕಾರ್ಯರೂಪಕ್ಕೆ ತರ್ತೇವಿ, ಲಾಗು ಮಾಡ್ತೀವಿ ಅಂತ ಹೇಳಿದಾಗ ಅದು ಬೇಗ ಮಾಡಿ ಅಂತ ನಾವು ಹೇಳಿದ್ವಿ. ನಾನು ಆ ಕಮಿಟಿಯಲ್ಲಿ ನಾನು ಆಹ್ವಾನಿತನಾಗಿದ್ದೀನಿ. ನಾನು ಹೇಳಿದೆ ನವೆಂಬರ್ ತಿಂಗಳಲ್ಲಿ ಮಾಡೋಣ ಅಂತ ಹೇಳಿದ್ರು. ಆ ನವೆಂಬರ್ ತಿಂಗಳಾಗಿ ಇವತ್ತು ಡಿಸೆಂಬರ್ ತಿಂಗಳಾಯ್ತಲ್ಲ, ಯಾಕೆ ಮಾಡಲಿಲ್ಲ ಇನ್ನು?
ಅಂದ್ರೆ ಇನ್ನೊಂದ್ ನವೆಂಬರ್ ಕಾಯ್ತಾ ಇದಾರೆ ಅನ್ಸುತ್ತೆ ಅವರು.
ಹೌದು, ಇದು ಆಮೇಲೆ ಎರಡನೇದಾಗಿ ಬರೀ ಮಾತುಗಳಾಗ್ತಾ ಇದೆ ಹೊರತು ಕಾರ್ಯ ಆಗ್ತಾ ಇಲ್ಲ. ಅದರಲ್ಲೂ ಸಹಿತ ಕನ್ನಡ ಸಂಸ್ಕೃತಿಯ ಮಂತ್ರಿಗಳು ದಿನಕ್ಕೆ ಒಂದೊಂದು ಹೇಳಿಕೆ ಹೇಳ್ತಾರೆ, ನಾನು ಅದು ಮಾಡ್ತೀವಿ ಇದು ಮಾಡ್ತೀವಿ ಕನ್ನಡಕ್ಕೋಸ್ಕರವಾಗಿದ್ದೀವಿ ಅಂತ. ಆದ್ರೆ ಕಾರ್ಯರೂಪದಲ್ಲಿ ಎಲ್ಲಿ ತಂದಿದ್ದಾರೆ?
ಅವ್ರಿಗೆ ಅಧಿಕಾರಿಗಳು ಏನ್ ಹೇಳ್ಕೊಡ್ತಾರ ಗಿಳಿಪಾಠ ಒಪ್ಪಿಸ್ಬಿಡ್ತಾರೆ ಅಷ್ಟೇ.
ಅಲ್ಲ, ಆಮೇಲೆ ಸಮಗ್ರ ಕನ್ನಡ ಅಭಿವೃದ್ಧಿ ಕಾನೂನು ಇದು ಸಮಗ್ರವಾಗಿರ್ತಕ್ಕಂಥ ಕನ್ನಡದ ಭಾಷೆ ಅಭಿವೃದ್ಧಿಗಿರ್ತಕ್ಕಂಥದ್ದು. ಇದನ್ನ ಮಾಡಿ ಅಂತ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ಪ್ರಮುಖವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸಿದೆ. ಕಾನೂನು ಆಯೋಗ ನ್ಯಾಯಮೂರ್ತಿ ಬನ್ನೂರ್ ಮಠ ಅವರ ನೇತೃತ್ವದಲ್ಲಿ ಇದು ಯಾವ ತರ ಇರಬೇಕು ಅನ್ನುವಂತದನ್ನ ರೂಪರೇಷನ್ ಹಾಕಿಕೊಟ್ಟಿದೆ.
ಎಷ್ಟು ದಿವಸ ಆಯ್ತು ಸರ್ ಇದೆಲ್ಲ ಮಾಡಿ ಮುಗಿಸಿ?
ಇದು ಫೆಬ್ರವರಿಯಲ್ಲಿನೇ ಮಾನ್ಯ ರಾಜ್ಯಪಾಲರು ಅದಕ್ಕೆ ಅಂಕಿತವನ್ನು ಹಾಕಿದ್ದಾರೆ.
ಸಮಗ್ರ ಕನ್ನಡ ಕಾನೂನಿಗೆ.
ಹೌದೌದು, ಸಮಗ್ರ ಕನ್ನಡ ಅಭಿವೃದ್ಧಿ ಕಾನೂನು ಅದೇ ಅಲ್ಲಿ ಬಹಳ ಸ್ಪಷ್ಟ ಇದೆ, ಅಭಿವೃದ್ಧಿಗೋಸ್ಕರವಾಗಿ. ಅಂದರೆ ಆಡಳಿತದಲ್ಲಿ ಕನ್ನಡ, ಶಿಕ್ಷಣದಲ್ಲಿ ಕನ್ನಡ, ಆಮೇಲೆ ಬೋರ್ಡ್ಗಳಲ್ಲಿ ಕನ್ನಡ, ವ್ಯಾಪಾರದಲ್ಲಿ ಕನ್ನಡ, ಜೊತೆಗೆ ಕೋರ್ಟಿನಲ್ಲಿ ಅಂದ್ರೆ ನ್ಯಾಯಾಲಯದಲ್ಲೂ ಸಹಿತ ಕನ್ನಡವನ್ನ ಕಡ್ಡಾಯವಾಗಿ ಅಪ್ಟು ಅಂದ್ರೆ ಜಿಲ್ಲಾ ಮಟ್ಟದ ನ್ಯಾಯಾಲಯಗಳಲ್ಲಿ ಸಹಿತ ತೀರ್ಪುಗಳನ್ನ ಕನ್ನಡದಲ್ಲಿ ಕೊಡಬೇಕು ಅನ್ನುವಂಥದ್ದು ಕಾನೂನಾಗಿದೆ. ಇದನ್ನ ಅವರು ಕಾರ್ಯಗತ ತರಲೇಬೇಕು. ಇದು ರಾಜ್ಯಪಾಲರು ಅಂಕಿತವನ್ನು ಹಾಕಿದ್ದಾರೆ.
ಈಗ ರಾಜ್ಯಪಾಲರು ಅಂಕಿತ ಹಾಕಿದ್ಮೇಲೂ ಇದನ್ನ ಇಂಪ್ಲಿಮೆಂಟೇಶನ್ ಮಾಡೋದ್ರಲ್ಲಿ ಎಡುತ್ತಾ ಇರೋದು ಯಾರು ಸರ್?
ಯಾಕೆ ತಡ ಮಾಡ್ತಾ ಇದ್ರು?
ನಮ್ಮ ರಾಜಕಾರಣಿಗಳು.
ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳು. ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳು ಮೀಟಿಂಗ್ ಅಲ್ಲಿ ನಾನು ಬಹಳ ಸ್ಪಷ್ಟವಾಗಿ ಹೇಳಿದೆ. ಆಮೇಲೆ ಆ ಮೀಟಿಂಗ್ ಅಲ್ಲೂ ಸಹಿತ ಬಹಳ ಸ್ಪಷ್ಟವಾಗಿ ಏನಿದೆ ಅಂದ್ರೆ ನೋಡಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಮಂತ್ರಿಗಳು, ಅವರ ಅಧ್ಯಕ್ಷರು, ಮುಖ್ಯ ಕಾರ್ಯದರ್ಶಿಗಳು, ಸರ್ಕಾರದ ಕಾರ್ಯದರ್ಶಿಗಳು ಇದೆ ಅಂದ್ರೆ ಅವರ ಪ್ರತಿನಿಧಿಗಳು ಬರ್ತಾರೆ. ನಾನು ಅದನ್ನು ಒಪ್ಪಲಿಲ್ಲ. ನಾನು ಸರ್, ಇಲ್ಲಿ ಕಾನೂನಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಅಥವಾ ಅವರ ಪ್ರತಿನಿಧಿಗಳು ಅಂತ ಎಲ್ಲೂ ಹೇಳಿಲ್ಲ.
ಮುಖ್ಯ ಕಾರ್ಯದರ್ಶಿ ಬರ್ತಾ ಇಲ್ಲ ಮೀಟಿಂಗಿಗೆ.
ಇಲ್ಲ, ಮುಖ್ಯ ಕಾರ್ಯದರ್ಶಿ ಬರ್ಬೇಕಂದ್ರೆ ಮುಖ್ಯ ಕಾರ್ಯದರ್ಶಿನೇ ಬರ್ಬೇಕು.
ಮುಖ್ಯ ಕಾರ್ಯದರ್ಶಿಗಳೇ ನಾನೇ ವಾಟ್ಸ್ಆಪ್ ಅಲ್ಲಿ ಮೆಸೇಜ್ ಬರ್ದಿದ್ದೆ, ಮುಖ್ಯ ಕಾರ್ಯದರ್ಶಿಗಳ ಏನು ಆದೇಶಗಳು ಹೊರಡಿಸ್ತಾರಲ್ಲ ಅವೆಲ್ಲ ಇಂಗ್ಲಿಷ್ ಅಲ್ಲಿ ಇರ್ತವೆ ಈಗ್ಲೂನು.
ಸರ್ಕಾರದ ಹೌದೌದು, ಅದು ಹಾಗಾಗಿ ಇದೆಲ್ಲವೂ ಸಹಿತ ನಮಗೆ ಸಮಗ್ರ ಅಭಿವೃದ್ಧಿ ಕನ್ನಡ ಅಭಿವೃದ್ಧಿ ಕಾನೂನಿನಲ್ಲಿ ಇದೆ. ಇದಕ್ಕೆ ಹೇಗೆ ಹೇಗೆ ಹೇಗ್ ಮಾಡ್ಬೇಕು ಅನ್ನುವಂತ ಇದೆ. ಅದಕ್ಕೆ ಆಮೇಲೆ ಹಾಗಾಗಿ ಇದು ಇವತ್ತೇ ಅಂಕಿತವಾಗಿ ಆಗ್ಬೇಕು ಅನ್ನುವಂತದ್ದನ್ನ ಸರ್ಕಾರ ಆದೇಶ ಮಾಡಬೇಕು ಅನ್ನೋದು ಸಾಹಿತ್ಯ ಪರಿಷತ್ತು ಬಹಳ ಸ್ಪಷ್ಟವಾಗಿ ಒತ್ತಾಯಿಸ್ತತೆ.
ಕಾನೂನು ರೆಡಿ ಆಗಿದ್ರು ಅಧಿಕಾರಿಗಳು ಇಂಪ್ಲಿಮೆಂಟೇಶನ್ ಮಾಡ್ತಿಲ್ಲ.
ಸರ್ಕಾರ ಮಾಡಬೇಕು, ಅಧಿಕಾರಿಗಳಲ್ಲ. ಅಧಿಕಾರಿಗಳು ಒಂದು ಆದೇಶವನ್ನು ಹೊರಡಿಸಬೇಕು, ಯಾವತ್ತಿಂದ ಕಾನೂನು ಇದು ಜಾರಿಗೆ ಬರುತ್ತೆ ಅಂತಕ್ಕಂಥದ್ದು.
ಇವರು ಈಗ ಚಳವಳಿಕಾರನ್ನ ಒಂದು ಜೈಲಿಗೆ ಕಳ್ಸೋದೇನೆ ಸಕ್ಸಸ್ ಸರ್. ಇದು ಕಾನೂನೆಲ್ಲ ಇಂಪ್ಲಿಮೆಂಟೇಶನ್ ಆಗೋ ನಿಟ್ಟಿನಲ್ಲಿ ಸರ್ಕಾರ ಎಲ್ಲ ಕಾರ್ಯವೈಖರಿ ಮಾಡ್ಬೇಕಲ್ವಾ?
ಖಂಡಿತವಾಗಿ ಮಾಡಬೇಕು ಅದು. ಅದಕ್ಕೋಸ್ಕರವಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಸರ್ಕಾರದ ಮೇಲೆ ಒತ್ತಡವನ್ನು ನಾವು ಪದೇ ಪದೇ ಹಾಕ್ತಾ ಇದ್ದೇವೆ. ಆಮೇಲೆ ಈ ಸರ್ಕಾರದಲ್ಲಿ ಏನಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಎಷ್ಟು ಗೌರವ ಇದೆ ಅನ್ನುವಂಥದ್ದನ್ನು ಒಂದು ಅಥವಾ ಎರಡು ಉದಾಹರಣೆ ಹೇಳಬೇಕು ಅಂತಂದ್ರೆ, ದೇವರಾಜ ಅರಸು ಅವರು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರ ಜೊತೆ ಕನ್ನಡದ ವಿಚಾರಕ್ಕೆ ಪ್ರತ್ಯೇಕವಾಗಿ ಚರ್ಚೆ ಮಾಡ್ತಾ ಇದ್ರು. SM Krishna ಅವರು ಮಾಡ್ತಾ ಇದ್ರು. ಕಾಗದಗಳಿಗೆ ಉತ್ತರವನ್ನು ತಕ್ಷಣವೇ ಕೊಡ್ತಾ ಇದ್ರು. ನಾನು ಮುಖ್ಯಮಂತ್ರಿಗಳಿಗೆ, ಕನ್ನಡ ಸಂಸ್ಕೃತಿ ಇಲಾಖೆ ಮಂತ್ರಿಗಳಿಗೆ ಕಾಗದ ಬರೆದ್ರೆ ಅದಕ್ಕೆ ಉತ್ತರ ಅಲ್ಲ, ಕಾಗದ ಬಂದಿದೆ ಅಂತ ತಲುಪಿದೆ ಅನ್ನುವಂತ ಸೌಜನ್ಯನೂ ಹೇಳೋದಿಲ್ಲ, ಅಥವಾ ಏನು ನಾವು ಮುಂದಿನ ಕ್ರಮ ತಗೊಳ್ತೀವಿ ಅನ್ನುವಂಥದ್ದು ಹೇಳೋದಿಲ್ಲ. ಹೀಗಾಗಿ ಅಲಕ್ಷ್ಯವನ್ನ ಮಾಡ್ತಾ ಇದ್ದಾರೆ.
ಖುದ್ದು ಸಚಿವರಿಗೆ ಒಂದು ರೀತಿ ಆಸಕ್ತಿ ಇದ್ದಂಗೆ ಕಾಣಿಸ್ತಾ ಇಲ್ಲ ಇಲ್ಲಿ.
ಹಾ, ಖಂಡಿತವಾಗಿ ಆಸಕ್ತಿ ಇಲ್ಲ ಅಂತ ಕಾಣುತ್ತೆ. ಆಮೇಲೆ ಬರೀ ಇವಾಗ ಮಾತಾಡೋದ್ರಿಂದ ಏನಾಗುತ್ತೆ, ಕೃತಿಯಲ್ಲಿ ಬರಬೇಕು, ಕೃತಿಯಲ್ಲಿ ಬರಬೇಕು. ಎರಡನೇ, ಈಗ ಇದು ಬಂಧನ ಮಾಡಿರ್ತಕ್ಕಂಥದ್ದನ್ನ ನಾವು ಖಂಡಿಸ್ತೀವಿ, ಖಂಡಿತವಾಗಿ ಖಂಡಿಸ್ತೀವಿ. ಯಾಕಂದ್ರೆ ಅವ್ರು ಎಲ್ಲ ಎಚ್ಚರಿಕೆಯನ್ನ ಕೊಟ್ರು, ಎಲ್ಲ ಎಚ್ಚರಿಕೆಯನ್ನ ಕೊಟ್ಟು ಆಮೇಲೆ ಯಾರು ಕಳ್ಳತನ ಮಾಡ್ಲಿಲ್ವಲ್ಲ, ದರೋಡೆ ಮಾಡ್ಲಿಲ್ವಲ್ಲ.
ಈಗ ಇಂಗ್ಲಿಷ್ ಬೋರ್ಡ್ ನ ಇವ್ರ ಅಧಿಕಾರಿಗಳ ತೆಗ್ಸಿದ್ರೆ ಅವ್ರು ತೆಗಿಯೋ ಪ್ರಮೇಯ ಬರ್ತಾ ಇರ್ಲಿಲ್ಲ,
ಅವರು ಹೇಳಿರ್ತಕ್ಕಂಥ ಪ್ರಮೇಯನೇ ಬರ್ತಾ ಇರ್ಲಿಲ್ಲ, ಖಂಡಿತವಾಗಿ ಬರ್ತಾ ಇರ್ಲಿಲ್ಲ. ಇದು ಇಲ್ಲಿ ಖಂಡಿತವಾಗಿಯೂ BBMP ಅಧಿಕಾರಿಗಳ ವೈಫಲ್ಯ.
ಹಾಗಾದ್ರೆ BBMP ಆಯುಕ್ತರಿಗೆ ಶಿಕ್ಷೆ ಏನು ಸರ್?
ಯಾರು ಕೋರ್ಟಿಗೆ ಹೋಗ್ಬೇಕು, ಈಗ ಕೋರ್ಟಿಗೆ ಹೋಗ್ಬೇಕು, ಅದ್ರ ಬಗ್ಗೆ ಚರ್ಚೆಯನ್ನು ಮಾಡೋಣ. ಖಂಡಿತವಾಗಿಯೂ ಕಾನೂನು ತಜ್ಞರ ಜೊತೆಗೆ ಮಾತನಾಡೋಣ.
ನಾಳೆ ಕುವೆಂಪು ಅವರ ಜನ್ಮದಿನ ಇದೆ. ಕುವೆಂಪು ಅವರಿಗೆ ನಾವು ಗೌರವ ಕೊಡ್ತಿರೋದು ಈ ರೀತಿನ ಸರ್ಕಾರವನ್ನ ನಾವು ಪ್ರಶ್ನೆ ಮಾಡ್ಬೇಕಾಗಿದೆ ಸರ್.
ಖಂಡಿತವಾಗಿಯೂ ನಾನು ಅದರಲ್ಲಿ ಪ್ರಥಮನಾಗ್ತೀನಿ. ಖಂಡಿತವಾಗಿಯೂ ನಾನು ಕುವೆಂಪು ಅವರು ಏನ್ ಹೇಳಿದ್ರು ಗೊತ್ತಾ?
ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ
ಅದು ಇಲ್ಲ, ಅದು ಒಂದೇ ಅಲ್ಲ. ಮೊನ್ನೆ ನಾನು ಹೇಳ್ದೆ, ಕನ್ನಡದ ವಿಚಾರಕ್ಕೆ ಏನಾದ್ರು ಬಂದ್ರೆ ನಾನು ಯುದ್ಧ ಭೂಮಿಯಲ್ಲಿರ್ತಕ್ಕಂಥ ಬುಲ್ಡೋಸರ್ ಆಗ್ತೀನಿ ಅಂತ ಹೇಳಿದ್ರು ಕುವೆಂಪು ಅವರು.
ಈಗ ಕನ್ನಡಿಗರೆಲ್ಲರೂ ಬುಲ್ಡೋಸರ್ ಆಗ್ಬೇಕಾಗಿದೆ
ಒಂದೇದ್ದು. ಎರಡನೇದು ಇನ್ನೊಂದೇನಂದ್ರೆ, ಪೂರ್ಣಚಂದ್ರ ತೇಜಸ್ವಿ ಅವರು, ಕುವೆಂಪು ಅವರ ಮಗ,
ಹ್ಮ್
ಬೆಳಗಾವಿಯ ಮೇಯರ್ಗೆ ಮಸಿ ಬೆಳೆದಾಗ ಎಲ್ಲಾ ಸಾಹಿತಿಗಳು ಖಂಡನೆ ಮಾಡಿದ್ರು.
ಹಾ ಹಾ
ಆಗ ಪೂರ್ಣಚಂದ್ರ ತೇಜಸ್ವಿ ಅವರು ಏನ್ ಹೇಳಿದ್ರು ಅಂದ್ರೆ, ನಮ್ಮ ಸಂಸ್ಕೃತಿಗೆ ನಮ್ಮ ಭಾಷೆಗೆ ಮಸಿ ಬೆಳೆದಾಗ ಇವ್ರಿಗೆ ಫೇರ್ ಅಂಡ್ ಲವ್ಲಿ ಕ್ರೀಮ್ ಹಚ್ಚಬೇಕಂತ ಕೇಳಿದ್ರು.
ಹಾ ಹಾ
ಇದು ಕನ್ನಡದ ಖ್ಯಾತಿ, ಇದು ಕನ್ನಡದ ಗೌರವ ಅಂತಕ್ಕಂಥದ್ದು.
ಹ್ಮ್ ಹ್ಮ್
ಹಾಗಾಗಿ ನನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ 7 ಕೋಟಿ ಕನ್ನಡಿಗರ ಧ್ವನಿಯಾಗಿ ಭಾವನೆಗಳನ್ನು ವ್ಯಕ್ತಪಡಿಸ್ತಕ್ಕಂಥದ್ದು ಅವರನ್ನ ಬಿಡುಗಡೆ ಮಾಡಬೇಕು.
ಹ್ಮ್ ಹ್ಮ್
ಇವತ್ತು ಅವರು ಕನ್ನಡಕ್ಕೋಸ್ಕರವಾಗಿ ಹೋರಾಟ ಮಾಡಿದ್ದವರು, ಕನ್ನಡಕ್ಕೋಸ್ಕರವಾಗಿ ಪ್ರತಿಭಟನೆ ಮಾಡಿರ್ತಕ್ಕಂಥ
ಈಗ ಸರ್ಕಾರ ತನ್ನ ಅಧಿಕಾರ ಉಳಿಸ್ಕೊಳ್ಳುವ ನಿಟ್ಟಿನಲ್ಲಿ ಮಾತ್ರ ಯೋಚನೆ ಮಾಡ್ತಾ ಇದೆ, ಕಾನೂನನ್ನ ಕೈ ತಗೋಬೇಡಿ ಅಂತ ಹೇಳಿ. ಆದ್ರೆ ಅವ್ರು ಮೊದ್ಲೇ ಹೇಳಿದ್ರು ಇವ್ರಿಗೆ 50 ವರ್ಷ ಆಯ್ತು.
ಮುನ್ಸೂಚನೆ ಕೊಟ್ಟಿದಾರಲ್ಲ.
ಅಲ್ಲ ಅಲ್ಲ 50
ಈಗ ಸರ್ಕಾರ ಹೇಳ್ತಾ ಇದೆ, ನನಗೆ ಫೆಬ್ರವರಿಯಿಂದ ಇದು ಜಾರಿಗೆ ತರ್ತೀವಿ. ಆಮೇಲೆ ನಮ್ಮ
ಅಲ್ಲ, ಫೆಬ್ರವರಿ 28ಕ್ಕೆ ಇದು ಚುನಾವಣಾ ನೀತಿ ಸಂಹಿತೆ ಬಂದ್ಬಿಡುತ್ತೆ. ಇದ್ರಲ್ಲೂ ಪಾಲಿಟಿಕ್ಸ್ ಪ್ಲೇ ಮಾಡಿದ್ದಾರೆ ಸರ್.
ಇದು ನಾನು ಅದನ್ನೇ ನಾ ಹೇಳ್ತಾ ಇರೋದು ಏನಂದ್ರೆ, ವಾಣಿಜ್ಯ ಕೈಗಾರಿಕೆ ಮಂಡಳಿ ಇದೆಯಲ್ಲ, ಅವರು ಸಹಿತ ಹೇಳಿದ್ರು, ಇಲ್ಲ ನಾವು ಖಂಡಿತವಾಗಿಯೂ ಕಾನೂನಿಗೆ ಗೌರವ ಕೊಡ್ತೀವಿ, ನಾವು ಅದನ್ನ ಅನುಷ್ಠಾನಕ್ಕೆ ತರ್ತೀವಿ, ಅದಕ್ಕೆ ಸಮಯ ಕೊಡಿ ಅಂತ.
ಹಾ ಹ್ಮ್
ಸಮಯ ಇವರು ನಮ್ಮ ಹೋರಾಟಗಾರರು ಬಹಳ ದಿನಗಳಿಂದ ಹೇಳ್ತಾ ಇದ್ದಾರಲ್ಲ, ಬಹಳ ದಿನದಿಂದ ಹೇಳ್ತಾ ಇದ್ದಾರೆ, ನೀವು ಮಾಡ್ತಾ ಇಲ್ಲ, ಮಾಡ್ತಾ ಇಲ್ಲ, ಕಾನೂನಿದೆ, ಕಾನೂನನ್ನ ನೀವು ಜಾರಿಗೆ ತಗೊಂಡು ಬನ್ನಿ, ಕಾನೂನನ್ನ ರಕ್ಷಣೆ ಮಾಡಿ, ಕಾನೂನನ್ನ ಅಂತ ಸರ್ಕಾರಕ್ಕೆ ಒಂದ್ ಕಡೆ ಹೇಳಿದ್ರೆ, ಕಾನೂನಿಗೆ ಗೌರವಿಸಿ ಅಂತ ವಾಣಿಜ್ಯ ಉದ್ಯಮಿಗಳಿಗೆ ಹೇಳ್ತಾ ಇದ್ದಾರೆ, ಹೋಟೆಲ್ಗಳಿಗೆ ಹೇಳ್ತಾ ಇದ್ದಾರೆ.
ಹ್ಮ್ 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 ಈಗ ಸಮಗ್ರ ಕನ್ನಡ ಕಾನೂನು ಅಭಿವೃದ್ಧಿಯನ್ನ ಜಾರಿಗೆ ತಂದ್ರೆ ಕನ್ನಡಿಗರ ಒಂದು ಅಭಿವೃದ್ಧಿ ಆಗುತ್ತೆ, ಕನ್ನಡಿಗರಿಗೆ ಒಂದು.
ಇದು ಬರೀ ಕನ್ನಡಿಗರದಲ್ಲ, ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇರೋದು, ಕನ್ನಡ, ಕನ್ನಡಿಗ, ಕರ್ನಾಟಕ, ಈ ಮೂರು ಶಕ್ತಿಗಳ ಅಭಿವೃದ್ಧಿ ಆಗತ್ತೆ.
ಹಾ ಹಾ ಹ್ಮ್ ಆದ್ರೆ ಇಲ್ಲಿ ನೆಲೆಸಿದವರು ಇಲ್ಲಿ.
ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ತು ಬಹಳ ಬಹಳ ಶಕ್ತಿಯುತವಾಗಿ ಆಗ್ರಹವನ್ನು ಮಾಡ್ತಕ್ಕಂತಹದ್ದು ಏನು ಅಂದ್ರೆ, ಮೊಟ್ಟ ಮೊದಲನೆಯದಾಗಿ ಈಗಾಗಲೇ ರಾಜ್ಯಪಾಲರು ಅಂಕಿತವನ್ನು ಹಾಕಿರ್ತಕ್ಕಂತಹ ಸಮಗ್ರ ಕನ್ನಡ ಅಭಿವೃದ್ಧಿ ಕಾನೂನನ್ನ ಜಾರಿಗೆ ತನ್ನಿ, ಕೂಡಲೇ ಜಾರಿಗೆ ತನ್ನಿ.
ಹ್ಮ್ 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 ನಾಳೆನೆ ಮಾಡ್ಬೋದಲ್ಲ ಇವರು.
ಅದಕ್ಕೆ ಆಮೇಲೆ ಒಂದು ಅದಾದ ಆಮೇಲೆ ಕೂಡಲೇ ಅದಕ್ಕೆ ನೀವು ಸಮಯ ತಗೋಬೇಕಂದ್ರೆ ತಗೊಳ್ಳಿ. ಆದ್ರೆ ಈಗ ಹೋರಾಟಗಾರನ ನೀವು ಬಂದಿಗಳನ್ನಾಗಿ ಮಾಡಿದ್ದೀರಿ, ನೀವು ಜೈಲಿನಲ್ಲಿ ಹಾಕಿದ್ದೀರಿ, ಕಾರಾಗೃಹದಲ್ಲಿ ಹಾಕಿದ್ದೀರಿ.
ಹ್ಮ್ ಹ್ಮ್
ಅವ್ರು ಯಾರೂ ಸಹಿತ ಕಳ್ತನ ಮಾಡಿದವರಲ್ಲ, ದರೋಡೆ ಮಾಡಿದವರಲ್ಲ.
ಹ್ಮ್ ಅಂದ್ರೆ ಎಚ್ಚರಿಕೆ, ಸರ್ಕಾರ ಕನ್ನಡಕ್ಕೋಸ್ಕರ ಹೋರಾಟ ಮಾಡಿದ್ರೆ ಜೈಲ್ಗೆ ಹಾಕ್ತೀನಿ ಅಂತ ಎಚ್ಚರಿಕೆ ಕೊಡ್ತಾ ಇದೆಯಾ?
ಅದು ನೆಲ ನೆಲ ಇಲ್ಲ, ನೆಲ ಜಲಕ್ಕೋಸ್ಕರವಾಗಿ, ಭಾಷೆಗೋಸ್ಕರವಾಗಿ, ಸಂಸ್ಕೃತಿಗೋಸ್ಕರವಾಗಿ, ಎಲ್ಲಕ್ಕಿಂತ ಹೆಚ್ಚಿನದಾಗಿ ಕನ್ನಡದ ಅಸ್ಮಿತೆಗಾಗಿ ಹೋರಾಟಗಾರರನ್ನ ಗೌರವಿಸಬೇಕು. ಅಥವಾ ಅವ್ರು ಏನಾದ್ರು ಕೂತು ಮಾತನಾಡಬೇಕು, ಚರ್ಚೆ ಮಾಡ್ಲಿ ಸರ್. ಆಮೇಲೆ ಅಧಿಕಾರಿಗಳು ಈಗ ಇವತ್ತು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿದ್ರು. ಇವರು ಹೇಳಿದಾಗ ಸಾಹಿತ್ಯ ಪರಿಷತ್ ಇದೆ, ಸಾಹಿತ್ಯ ಪರಿಷತ್ತನ್ನು ಯಾಕೆ ಮರ್ತರಿ ನೀವು?
ಅಲ್ಲ, ನೀವು ಪತ್ರ ಬರೆದ್ರು ನಿಮ್ಗೆ ಉತ್ತರ ಕೊಡ್ತಿಲ್ಲ ಸಚಿವರು ಅಂದ್ರೆ, ಸಚಿವರಿಂದ ನಾವು ಇದು ಏನು ಈ ಹೊಸ ಈಗ ಸಮಗ್ರ ಕನ್ನಡ ಅಭಿವೃದ್ಧಿ ಕಾನೂನು ಕೂಡ್ಲೆ ಜಾರಿ ಮಾಡ್ತಾರೆ ಅಂತ ಹೇಗ್ ನಿರೀಕ್ಷೆ ಮಾಡೋದು ಸರ್?
ಜೊತೆಗೆ ನಿರೀಕ್ಷೆ ಮಾಡದೆ ಬೇರೆ ಅನಿವಾರ್ಯತೆ ಇಲ್ಲ. ಈಗ ನಾವು ಒತ್ತಾಯವನ್ನು ಹಾಕ್ತಾ ಇದ್ದೀವಿ. ಆದರೆ ಇನ್ಮೇಲೆ ಗೋಕಾಕ್ ಚಳುವಳಿಯ ರೂಪದಲ್ಲಿ ನಾವು ಸಹಿತ ಕನ್ನಡ ಸಾಹಿತ್ಯ ಪರಿಷತ್ತೆ, ಯಾಕಂದ್ರೆ ಇದು ಪ್ರಾತಿನಿಧಿಕ ಸಂಸ್ಥೆ ಆಗಿರೋದ್ರಿಂದ ನಾವೇ ಮುಂದಾಳತ್ವವನ್ನು ತೆಗೆದುಕೊಂಡು ಹೋರಾಟ ಮಾಡ್ತಕ್ಕಂಥ ಅನಿವಾರ್ಯತೆ ಬರುತ್ತೆ. ನಾವು ವಿನಾಕಾರಣ ಸಂಘರ್ಷಕ್ಕೆ ಎಳೆಯೋದಿಲ್ಲ. ಅನಿವಾರ್ಯತೆ ಬಂದ್ರೆ ಸೈನಿಕರಲ್ಲಿ ಮೊದಲನೇ ಸಾಲಿನಲ್ಲಿರ್ತಕ್ಕಂಥ ಸೈನಿಕರಾಗ್ತೀವಿ ಕನ್ನಡ ಸಾಹಿತ್ಯ ಪರಿಷತ್ತಿನವರು ಸಹಿತ.
ಈಗ ಎಲ್ಲರೂ ನಿಮ್ ಕಡೆನೆ ನೋಡ್ತಾ ಇದಾರೆ ಸರ್, ಯಾಕಂದ್ರೆ ಚಳುವಳಿಕಾರರನ್ನ ಜೈಲಿಗೆ ಸೇರಿಸ್ತಾ ಇದಾರೆ ಇವರು. ಈಗ ಎಲ್ಲರೂ ಸಾಹಿತ್ಯ ಪರಿಷತ್ ಹತ್ರ ನೋಡ್ತಾ ಇದಾರೆ.
ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಲ್ಲ, ನನ್ನ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲ ಇದೆ ಅಂತ. ಕನ್ನಡ ಸಾಹಿತ್ಯ ಪರಿಷತ್ತಿನ ಬೆಂಬಲ ಸಂಪೂರ್ಣವಾಗಿದೆ.
ನೀವು ಗೋಕಾಕ್ ಮಾದರಿ ಚಳುವಳಿ ರೂಪಿಸ್ತೀರಾ ಹಾಗಾದ್ರೆ?
ಖಂಡಿತವಾಗಿಯೂ ರೂಪಿಸ್ತೇವೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತೀವಿ ಖಂಡಿತವಾಗಿ. ನಮ್ಮ ಜೊತೆಗೆ ಹೋರಾಟಗಾರರು ಇರ್ತಾರೆ, ಸಾಹಿತಿಗಳು ಇರ್ತಾರೆ, ಚಲನಚಿತ್ರದ ವಾಣಿಜ್ಯ ಮಂಡಳಿಯವ್ರನ್ನೂ ನಾವು ವಿಶ್ವಾಸಕ್ಕೆ ತೆಗೆದುಕೊಳ್ತೀವಿ. ಎಲ್ಲರನ್ನು ವಿಶ್ವಾಸ, ಪ್ರತಿಯೊಬ್ಬ ಕನ್ನಡಿಗನನ್ನ ನಾವು ವಿಶ್ವಾಸಕ್ಕೆ ತೆಗೆದುಕೊಳ್ತೀವಿ. ಅಂತ ಅನಿವಾರ್ಯತೆಯನ್ನ ತಂದು ಕೊಡೋದಿಲ್ಲ. ಸರ್ಕಾರ ನಮ್ಮ ಮೇಲೆ ಗೌರವವನ್ನು ಇಟ್ಕೊಂಡಿದೆ ಅನ್ನುವಂತ ನಂಬಿಕೆಯನ್ನು ಸಹಿತ ನಾನೀಗ ಹೊಂದುತ್ತೀನಿ. ಯಾಕಂದ್ರೆ ಸರ್ಕಾರ ಪದೇ ಪದೇ ಹೇಳ್ತಾ ಇದೆ ಇದು ಕನ್ನಡದ ಪರ ಸರ್ಕಾರ ಅಂತ. ನಾನು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಸರ್ಕಾರ ಇವತ್ತಿನ ಇರ್ತಕ್ಕಂಥ ಸರ್ಕಾರ ಯಾವುದೇ ರಾಜಕೀಯ ಸರ್ಕಾರ ಇರಬಹುದು, ಆದರೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಅದು ಕನ್ನಡದ ಸರ್ಕಾರ. ಹಾಗಾಗಿ ಕನ್ನಡದ ಸರ್ಕಾರ ಇದೆ ಅಂತಕ್ಕಂಥದ್ದನ್ನ ಪದೇ ಪದೇ ಮಂತ್ರಿಗಳು ಹೇಳ್ತಾ ಇರುವ ಹಿನ್ನೆಲೆಯಲ್ಲಿ ನಾನು ಆಗ್ರಹ ಪಡಿಸ್ತಾ ಇರ್ತಕ್ಕಂಥದ್ದು ಸರ್ಕಾರಕ್ಕೆ. ಜೊತೆಗೆ ಈಗ ಕೋರ್ಟ್ ಅಲ್ಲಿ ಅವರು 14 ದಿನದಿಂದ ಮಾಡಿದ್ದಾರೆ ಅಂತ ಕೋರ್ಟ್ ಅಲ್ಲಿ ನಮ್ಮ ನ್ಯಾಯವಾದಿಗಳ ಮುಖಾಂತರವಾಗಿ ಸರ್ಕಾರನೇ ಅಪೀಲ್ ಮಾಡಬಹುದು. ಈ ತರ ಮಾಡ್ತಕ್ಕಂಥ ಸಾಮರ್ಥ್ಯ ಹೊಂದಿದೆ. ಹಾಗಾಗಿ ಸರ್ಕಾರನೂ ಸಹಿತ ಅವರನ್ನ ಬೇಗ ಬಿಡುಗಡೆ ಮಾಡಿಸಿ, ಅವ್ರಿಗೆ ಗೌರವದಿಂದ ಜೈಲಿನಿಂದ ಬಿಡುಗಡೆಯನ್ನ ಮಾಡಿಸಿ, ಅವರ ಜೊತೆ ಚರ್ಚೆಯನ್ನ ಮಾಡಿ, ಆಮೇಲೆ ಹೋರಾಟಗಾರರಿಗೆ ಕೊಡ್ತಕ್ಕಂಥ ಗೌರವವನ್ನು ಕೊಡಿ. ಅವರು ನಿಜವಾಗ್ಲೂ ಸಹಿತ ಹೋರಾಟ ಮಾಡಿದ್ರು, ಮನೆ ಬಿಟ್ಟು, ಮಠ ಬಿಟ್ಟು, ಎಲ್ಲವನ್ನು ಬಿಟ್ಟು. ಆರೋಗ್ಯ, ನಾರಾಯಣಗೌಡರ ಆರೋಗ್ಯ ಸರಿ ಇಲ್ಲ ಅಂತ ಅವರು ಶ್ರೀಮತಿ ಅವರು ಹೇಳ್ತಾ ಇದ್ದಾರೆ. ಆದರೂ ಸಹಿತ ಆರೋಗ್ಯದ ಬಗ್ಗೆನೂ ಸಹಿತ ಕಾಳಜಿ ಮಾಡಲ್ದೆ ಅವರು ಇವತ್ತು ಜೈಲಿನಲ್ಲಿದ್ದಾರೆ. ಹಾಗಾಗಿ ಅದರೂ ಸಹಿತ ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತಾ ಇದೆ ಇದು. ಮಾನವ ಹಕ್ಕುಗಳು ಇವತ್ತು, ಯಾಕಂದ್ರೆ ಹಕ್ಕು, ಆರೋಗ್ಯದ ಹಕ್ಕು ಇದೆಯಲ್ಲ, ಅದು ಮೂಲಭೂತವಾಗಿರ್ತಕ್ಕಂಥ ಮಾನವ ಹಕ್ಕು ಅದು. ಹಾಗಾಗಿ ಅದರ ಬಗ್ಗೆನೂ ಸಹಿತ ಸರ್ಕಾರದ ಲಕ್ಷ್ಯ ಕೊಡಬೇಕಾಗತ್ತೆ. ಒಟ್ಟಿನಲ್ಲಿ ಹೇಳಬೇಕಾದ್ರೆ ಬೇಗನೆ ಅತಿ ಶೀಘ್ರವೇ ಯಾವುದೇ ನೀವು ಏನಂದ್ರೆ ಕಂಡೀಷನ್ಸ್ ಗಳನ್ನ ಹಾಕಲ್ದೆ
ಅವರ ಬಿಡುಗಡೆ ಮಾಡಿ ಅಂತ ನೀವು ಒತ್ತಾಯ ಮಾಡ್ತಿದ್ದೀರಾ.
ಕೂಡಲೇ ಷರತ್ತುಗಳನ್ನ, ಯಾವುದೇ ಷರತ್ತುಗಳನ್ನ ಹಾಕಲ್ದೆ ಷರತ್ತು ರಹಿತವಾಗಿ ಅವರನ್ನ ಕೂಡಲೇ ಬಿಡುಗಡೆ ಮಾಡಬೇಕು ಅನ್ನೋದು ಸಾಹಿತ್ಯ ಪರಿಷತ್ತು ಆಗ್ರಹಪೂರ್ವಕವಾಗಿ ಒತ್ತಾಯಿಸುತ್ತೆ.
ಇದುವರೆಗೂ ಕಸಾಪದ ಎಲ್ಲ ವಿಚಾರಗಳನ್ನ ನಮ್ಮೊಂದಿಗೆ ಹಂಚ್ಕೊಂಡಿದ್ದೀರಾ ಸರ್, ಧನ್ಯವಾದಗಳು.
ತಮಗೂ ಸಹಿತ ಧನ್ಯವಾದಗಳು. ಯಾಕಂದ್ರೆ ಇಷ್ಟೊತ್ತು ಜೊತೆಗೆ ವೀಕ್ಷಕರಿಗೂ ಸಹಿತ ಧನ್ಯವಾದಗಳು. ಆದರೆ ನಮ್ಮ ಸಾಹಿತ್ಯ ಪರಿಷತ್ತಿನ ಆಸೆ ಏನಿದೆ ಅಂದ್ರೆ ಸಮಸ್ಯೆಗಳಿಗೆ ಪರಿಹಾರ ಇದೆ, ಆಮೇಲೆ ಪರಿಹಾರವನ್ನ ಸೌಹಾರ್ದಯುತವಾಗಿ ಬಗೆಹರಿಸಬೇಕು, ಸೌಹಾರ್ದದ ವಾತಾವರಣದಲ್ಲಿ ಬಗೆಹರಿಬೇಕು ಅನ್ನೋದು ನಾನು ಬಹಳ ಕಳಕಳಿಯಿಂದ ವ್ಯಕ್ತಪಡಿಸ್ತಾ ಇದ್ದೀನಿ.
ನಮಸ್ತೆ ಸರ್.
ನಮಸ್ತೆ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.